ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದ್ರೆ ತಾಯಿ ಸಮಾನ. ನಿಮಗೊಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಇಡುವಂತದಲ್ಲ. ಈಗ ನಾವಷ್ಟೇ ಗೆಂಗೆತ್ಗಳಾಡ್ಸೋರು ಅವರಲ್ಲ ಅಂತ ಹೇಳಿದ್ರೆ ತಪ್ಪಾಗ್ತೈತಿ. ಯಾಕಂದ್ರೆ ಅವ್ರೂನು ಕಷ್ಟಪಟ್ಟು ಈಗ ನಾವು ನೋಡಿದ್ವಿ ಅಲ್ಲಿ ಎಷ್ಟು ಜನ ಎಲ್ಲ ಬಡವರೇ, ಅವ್ರಿಗೂನು ಬಾತ್ರೂಮ್ ಇಲ್ಲ, ಅವ್ರಿಗೂ ಶಾಲೆ ಇಲ್ಲ, ಅವ್ರಿಗೂ ಅಂಗನವಾಡಿ ಇಲ್ಲ. ಏನ್ ಹೇಳ್ತಾ ಇದಾರೆ ಕುಡಿಯೋ ಅವರು ಹೇಳ್ತಾ ಇದಾರೆ, ಆಯ್ತಾ? ನೀವು ನಾನೇನ್ ಹೇಳೋದಂದ್ರೆ ನಮ್ಮ ಮಗಳೂನು ಸಹಿತ ನನ್ಗೂ ಅಷ್ಟೇ ವಯಸ್ಸಿನ ಮಕ್ಕಳಿದ್ದಾರೆ, ನಿಮಗಷ್ಟೇ ಮಕ್ಕಳಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದ್ರೆ ತಾಯಿ ಸಮಾನ. ನಿಮಗೊಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಇಡುವಂತದಲ್ಲ. ನಾನ್ ನಿಮ್ಗೆಲ್ಲ ಏನ್ ಹೇಳ್ತಾ ಇದೀನಿ, ನೀವು ಜಗಳ ಮಾಡೋದ್ ಬಿಟ್ಬಿಡಿ. ಇವಾಗ ನಾನು ಅವ್ರಿಗೆ ಒಂದು ತಿಂಗಳು ಟೈಮ್ ಕೊಡ್ತೀನಿ. ನಾವು ಆಯೋಗದಿಂದ ಅವ್ರಿಗೆ ಒಂದು ತಿಂಗಳು ಟೈಮ್ ಗಡುವು ಕೊಡ್ತೀವಿ. ಬಟ್ ಅವರು ನಮ್ಮ ಅಧಿಕಾರಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ಮೇಡಮ್ ನಾವೆಲ್ಲ ಈ ಜಾತಿ ಗಣತಿಯಲ್ಲಿ ಎಲ್ಲರೂ ಬ್ಯುಸಿ ಇದೀವಿ, ನಮ್ಗೆ ಇನ್ನೊಂದು ತಿಂಗಳು ಎಕ್ಸ್ಟ್ರಾ ಟೈಮ್ ಕೊಡಿ ಅಂತ ಕೇಳ್ತಾ ಇದಾರೆ. ಎರಡು ತಿಂಗಳು ಟೈಮ್ ಕೇಳಿದ್ದಾರೆ. ನಾವು ಆಯೋಗದಿಂದನೂ ಎರಡು ಎರಡು ತಿಂಗಳ ಅವಧಿಯನ್ನ ಕೊಡ್ತೀವಿ. ಇದನ್ನ ಇಲ್ಲಿ ಸ್ಥಳೀಯವಾಗಿ ಗೆದ್ದಂತ ಗ್ರಾಮ ಪಂಚಾಯತಿ ಇರ್ಬೋದು, ಮತ್ತೆ ನಿಮ್ಮ ಶಾಸಕರಿರ್ಬೋದು, ಎಲ್ಲ ಅಧಿಕಾರಿಗಳನ್ನ ಕೂರಿಸ್ಕೊಂಡು ನಿಮ್ಮ ಮತ್ತೆ ಗ್ರಾಮಸ್ಥರು ಮತ್ತೆ ನಮ್ಮ ಈ ಅಲೆಮಾರಿ ಕೋಲೆ ಬಸವ ಸಮುದಾಯ, ನೀವು ಇದ್ದೀರಾ ಅವರು ಇದ್ದೀರಾ, ಇಬ್ರು ನಮ್ಮವ್ರೆ, ಕೂತ್ಕೊಂಡು ನೀವ್ ಹಿಂಗೆ ಜಗಳ ಆಡ್ತಾ ಹೋದ್ರೆ ನೆವರ್ ಎಂಡಿಂಗ್. ನೀವೊಂದು ಒಂದು ಸಂಧಾನಕ್ಕೆ ಬಂದು ಒಂದು ಅರ್ಥ ಮಾಡ್ಕೊಂಡು ಇಬ್ರಿಗೂ ಸಪೋರ್ಟ್ ಮಾಡ್ಕೊಂಡು ಹೋದ್ರೆ ಅವ್ರಿಗೂ ಈಸಿ ಆಗುತ್ತೆ. ನಿಮ್ಗೆ ಹಕ್ಕುಪತ್ರಗಳನ್ನ, ನಿಮ್ಗೆ ಏನ್ ಮನೆ ಕಟ್ಕೊಂಡಿದೀರಾ ಅದು ನಿಮ್ದು ಅನ್ನೋ ದಾಖಲಾತಿ ಬೇಕಲ್ವವಾ, ಅದಕ್ಕೆ ನಿಮ್ಗೆ ಹಕ್ಕುಪತ್ರ ಸಿಗ್ಬೇಕಲ್ಲವಾ ತಾಯಿ. ಹಕ್ಕುಪತ್ರ ನಿಮ್ಮ ಹೆಸರಿಗೆ ಕೊಟ್ಟಾಗ ಮಾತ್ರ ಅದು ನಿಮ್ ಮನೆ ಆಗುತ್ತೆ. ನೀವು ಎಲ್ಲ ಕೋಆಪರೇಟ್ ಮಾಡಿ, ನೀವೂನು ಗ್ರಾಮಸ್ಥರನ್ನು ಕೋಆಪರೇಟ್ ಮಾಡಿ.